ಕ್ಷೇತ್ರದ ಕಲಾವಿದರು.
ಎಡದೊರೆ ನಾಡು ರಾಯಚೂರು ಉತ್ಸವ 2026 ಜಿಲ್ಲೆಯಲ್ಲಿ ನಡೆಯುತ್ತಿರುವುದು ಹೆಮ್ಮೆಯ ಸಂಗತಿ. ಇದು ಐತಿಹಾಸಿಕ ಪ್ರಯತ್ನವಾಗಿದ್ದು ಜಿಲ್ಲಾಡಳಿತಕ್ಕೆ ಅಭಿನಂದನೆ ಸಲ್ಲಿಸಬೇಕಾದ ಕಾರ್ಯ ಎಂದು ಗ್ರಾಮೀಣ ಭಾಗದ ಗಣ್ಯರು ಅಭಿಪ್ರಾಯಪಟ್ಟರು. ನಮ್ಮೂರಲ್ಲೂ ಉತ್ಸವ ಯಾವಾಗ ನಡೆಯುತ್ತದೆ ಎಂದು ಕಾಯುತ್ತಿದ್ದೆವು. ಇದೀಗ ಆ ಸಮಯ ಕೂಡಿ ಬಂದಿರುವುದು ನಮ್ಮ ಪುಣ್ಯ. ಈ ಉತ್ಸವ ಮನೆ ಮನೆಯ ಉತ್ಸವವಾಗಬೇಕು, ಜಯಂತ್ಯೋತ್ಸವವಾಗಿ ರೂಪಿಸಿಕೊಳ್ಳಬೇಕು ಎಂಬ ಅಭಿಪ್ರಾಯಗಳು ಇಂದು ನಡೆದ ರಾಯಚೂರು ಉತ್ಸವದ ಪೂರ್ವಭಾವಿ ಸಭೆಯಲ್ಲಿ ಕೇಳಿಬಂದವು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಭೆಗೆ ಗ್ರಾಮೀಣ ಶಾಸಕ ಬಸನ್ನಗೌಡ ದದ್ದಲ್ ಅಧ್ಯಕ್ಷತೆ ವಹಿಸಿದ್ದರು. ವಿವಿಧ ಗ್ರಾಮೀಣ ಭಾಗಗಳ ಗಣ್ಯರು ಮಾತನಾಡಿ ಉತ್ಸವಕ್ಕೆ ನಾನಾ ಸಲಹೆಗಳನ್ನು ನೀಡಿದರು. ಜಿಲ್ಲೆಯ ಎಲ್ಲ ಸ್ಥಳೀಯ ಕಲಾವಿದರಿಗೆ ಅವಕಾಶ ನೀಡಬೇಕು ಎಂದು ಕನ್ನಡ ಜಾಗೃತಿ ಸಮಿತಿಯ ಕಲಾವಿದ ನರಸಿಂಹ ಜಾಲಿಬೆಂಚಿ ಸಲಹೆ ನೀಡಿದರು. ಉತ್ಸವದಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಹೆಚ್ಚಿಸಲು ಮಹಿಳಾ ಸಮಿತಿ ರಚಿಸಬೇಕು ಎಂದು ಸಲಹೆ ನೀಡಲಾಯಿತು. ರಾಯಚೂರು ಜಿಲ್ಲೆ ವಚನ ಹಾಗೂ ದಾಸ ಸಾಹಿತ್ಯಕ್ಕೆ ಹೆಸರಾಗಿದ್ದು, ದಲಿತ ಬಂಡಾಯ ಸಾಹಿತ್ಯದ ಚರ್ಚೆಗೂ ಅವಕಾಶ ನೀಡಬೇಕು ಎಂದು ಸಾಹಿತಿ ಬಾಬು ಭಂಡಾರಿಗಲ್ ಹೇಳಿದರು. ಮಹಿಳಾ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಮಾಲಾ ಭಜಂತ್ರಿ ಸಲಹೆ ನೀಡಿದರು. ಮಹಿಳಾ ದೌರ್ಜನ್ಯ ಕುರಿತು ವಿಚಾರಗೋಷ್ಠಿಯಲ್ಲಿ ಚರ್ಚೆ ನಡೆಯಬೇಕು ಎಂದು ಮಹಿಳಾ ಹೋರಾಟಗಾರರು ಅಭಿಪ್ರಾಯಪಟ್ಟರು. ನಗರದ ಎಲ್ಲ ಕಡೆ ವಿದ್ಯುತ್ ದೀಪ ಅಳವಡಿಸಿ ಸೌಂದರ್ಯ ಹೆಚ್ಚಿಸಬೇಕು ಎಂದು ನರೇಂದ್ರ ಆರ್ಯ ಹೇಳಿದರು. ಮೆರವಣಿಗೆಯಲ್ಲಿ ಸ್ತಬ್ಧಚಿತ್ರ, ಜನಜಾಗೃತಿಯ ಕಿರುಚಿತ್ರ ಪ್ರದರ್ಶನ, ಕರಾಟೆ ಸೇರಿದಂತೆ ಕ್ರೀಡಾ ಸ್ಪರ್ಧೆಗಳಿಗೆ ಅವಕಾಶ ನೀಡಬೇಕು ಎಂದು ಪತ್ರಕರ್ತ ರಘುವೀರ ನಾಯಕ ಸಲಹೆ ನೀಡಿದರು.
ನಾವು ಉತ್ಸವ ಮಾಡೋದೇ ನಮ್ಮ ಕಲಾವಿದರಿಗೋಸ್ಕರ ನಾವು ಉತ್ಸವ ಮಾಡ್ತಾ ಇದ್ದೀವಿ. ಇದು ನಿಮ್ಮಲ್ಲಿ ನಮ್ಮ ಕಲಾವಿದರು ಬಹಳಷ್ಟು ಜನ ನಾವು ನೋಡ್ತಾ ಇದ್ದೀವಿ, ಕಲೆಯನ್ನ ನಂಬಿಕೊಂಡಂತವ್ರು ಬಹಳಷ್ಟು ಸ್ಥಿತಿಗಳು, ಆರ್ಥಿಕ ಸ್ಥಿತಿಗಳು ಬಹಳಷ್ಟು ಅಸ್ತವ್ಯಸ್ತ ಇರುವಂತದ್ದು ಕೂಡ ನಾವು ಗಮನಿಸಿದ್ದೀವಿ.
ಉತ್ಸವದಲ್ಲಿ ಕ್ರೀಡಾಪಟುಗಳು ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರನ್ನು ಸನ್ಮಾನಿಸಬೇಕು ಎಂಬ ಅಭಿಪ್ರಾಯವೂ ವ್ಯಕ್ತವಾಯಿತು. ಹೆಲಿಕಾಪ್ಟರ್ ವ್ಯವಸ್ಥೆ ಮಾಡುವುದಕ್ಕೆ ಯುವಕರು ಸಂತಸ ವ್ಯಕ್ತಪಡಿಸಿದರು.
ಆ ರೀತಿಯಲ್ಲಿ ಮುಂದಿನ ಪೀಳಿಗೆ.
ಸಭೆಯಲ್ಲಿ ಸವಿತಾ ಸಮಾಜದ ವಿ ಗೋವಿಂದ, ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷ ಶರಣಬಸವ ಹಿರೇಮಠ, ಮಹಿಳಾ ಮುಖಂಡರಾದ ಲಕ್ಷ್ಮೀ ನರಸಿಂಹ, ಗಾಯತ್ರಿ ಸೇರಿದಂತೆ ಹಲವರು ಸಲಹೆ ನೀಡಿದರು. ಅಧ್ಯಕ್ಷತೆ ವಹಿಸಿದ ಬಸನ್ನಗೌಡ ದದ್ದಲ್ ಮಾತನಾಡಿ, ಉತ್ಸವಕ್ಕೆ ಸ್ಫೂರ್ತಿದಾಯಕ ಸಲಹೆಗಳು ಬಂದಿವೆ. ಅಯ್ಯಪ್ಪ ಹುಡಾ ರಚಿಸಿದ ರಾಯಚೂರು ಲಾವಣ್ಯ ಹಾಡಿನ ಪ್ರಚಾರಕ್ಕೆ ಕ್ರಮ ಕೈಗೊಳ್ಳಲಾಗುವುದು. 80-90% ಸ್ಥಳೀಯ ಕಲಾವಿದರಿಗೆ ಅವಕಾಶ ನೀಡಲಾಗುವುದು. ಎಲ್ಲ ಸಲಹೆಗಳನ್ನು ಪರಿಗಣಿಸಿ ಪ್ರತಿ ತಾಲೂಕಿನಲ್ಲಿ ತಹಶೀಲ್ದಾರ್ ಹಾಗೂ ಇಒ ಅವರ ಸಮ್ಮುಖದಲ್ಲಿ ಸಂಘ ಸಂಸ್ಥೆಗಳ ಸಭೆ ನಡೆಸಲಾಗುವುದು ಎಂದು ತಿಳಿಸಿದರು. ಈ ಉತ್ಸವವನ್ನು ಪ್ರತಿ ವರ್ಷ ಕುಟುಂಬದ ಹಬ್ಬದಂತೆ ಎಲ್ಲರೂ ಸೇರಿ ಆಚರಿಸೋಣ ಎಂದು ಮನವಿ ಮಾಡಿದರು. ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ಡಿವೈಎಸ್ಪಿ ಸಹಾಯಕ ಆಯುಕ್ತ ಡಾಕ್ಟರ್ ಹಂಪಣ್ಣ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಪವಾರ್, ತಹಶೀಲ್ದಾರ್ ಸುರೇಶ್ ವರ್ಮಾ, ಪವನ್ ಪಾಟೀಲ್, ಎಪಿಎಂಸಿ ಅಧ್ಯಕ್ಷ ಮಲ್ಲಿಕಾರ್ಜುನಗೌಡ ಸೇರಿದಂತೆ ಅನೇಕ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಪಿಡಿಒಗಳು ಉಪಸ್ಥಿತರಿದ್ದರು.
ಬೇರೆ ಕಲಾವಿದರನ್ನು ಪ್ರೋತ್ಸಾಹಿಸುವ ಜೊತೆಗೆ ನಮ್ಮ ಕಲೆಯನ್ನು ನಾವು ಹೊರಗೆ ಬರುತ್ತೆ. ನಮ್ಮ ಮನೆಯಲ್ಲೆಲ್ಲೋ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂದ್ರೆ ನಾವೇ ಕುಡಿಯೋದು ಬದಲಾಗಿ ಬೇರೆಯವ್ರನ್ನ ಕೂರಿಸಿ ಖುಷಿ ಪಟ್ಟು ನಮ್ಮ ಮನೆ ಹಬ್ಬ ಆಗಬೇಕು, ನಮ್ಮ ಮನೆ ಜಾತ್ರೆ ಆಗಬೇಕು. ನಾವು ಆ ತರ ವೈಯಕ್ತಿಕವಾಗಿ ನಮ್ಮದೇ ಪ್ರಾಮಾಣಿಕವಾಗಿ ನಾವು ಜಿಲ್ಲಾ ಸಮಿತಿ ಮುಂದೆ ಸಹಾಯಕರು ನಾವು ನಮ್ಮ ಅವರು ವೇದಿಕೆ MLA sir ಪ್ರಾಮಾಣಿಕವಾದ ಸಕ್ಸಸ್ ಪ್ರಮಾಣದಲ್ಲಿ ನಾವು ಕ್ರೀಡಾಪಟುಗಳಿಗೆ ನ್ಯಾಯ ಒದಗಿಸುವ ಕೆಲಸ ಮಾಡ್ತೀವಿ ಅಂತ ಮುಂಬರುವಂತ ತಾವುಗಳು ಒಂದೇ ಮಾತ್ರ ಒಂದು ನಮ್ಮ ಉತ್ಸವ ನಾವು ಅತ್ಯಂತ ಹೆಮ್ಮೆಯಿಂದ ನಾವು ಹಾಕಿಸ್ಬೇಕು. ನಾವೇ ಹಂಗೆ ಸಿಕ್ಕಿಲ್ಲ, ಎಲ್ಲ ಹಲವು ಆಗ್ತದ. ಕೆಲ ಆ ಪ್ರಚಾರದಿಂದ ಕಾರಣದಿಂದ ಯಾವುದೇ ನಮ್ಮ ನಾವು ತೋರದೆ ಆ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಅತ್ಯಂತ ಸಂತೋಷ ಭಾಗವಹಿಸಿ ಮಾನ್ಯ ಶಾಸಕ ಒಂದು.
ಇಲ್ಲಿ ಸೇರಿರುವಂತಹ ಎಲ್ಲ ಕಲಾವಿದರು ಮತ್ತು ವಿದ್ವಾಂಸರು ತಾವು ಕೂಡ ಕೊಟ್ಟಂತ ಸಲಹೆಗಳನ್ನು ಕೂಡ ಇವತ್ತು ಪ್ರೊಸೀಡಿಂಗ್ ಅನ್ನ ನಾವು ಇಲ್ಲಿ ಬರೆದಿದ್ದೀವಿ. ಖಂಡಿತವಾಗಿ ತಾವು ಕೊಟ್ಟಂತ ಸಲಹೆಗಳನ್ನ ನಾವು ಜಿಲ್ಲಾ ಮಟ್ಟದಲ್ಲಿ ಈಗ ಜಿಲ್ಲಾಧಿಕಾರಿಗಳಿಗೆ ನಾವು ಇಲ್ಲಿಂದ ಒಂದು ಪ್ರೊಸೀಡಿಂಗ್ ಅನ್ನ ಮಾಡಿ ಈ ರೀತಿ ಸಲಹೆಗಳನ್ನು ನಮಗೆ ರಾಯಚೂರು ತಾಲೂಕಿನ ಗ್ರಾಮೀಣ ಕ್ಷೇತ್ರ ಮತ್ತು ರಾಯಚೂರು ತಾಲೂಕಿನ ಸಮಸ್ತ ಹಿರಿಯರು ಸೇರಿದಂತ ಈ ಸಂದರ್ಭ ಈ ಸಭೆಯಲ್ಲಿ ಇವತ್ತು ಇಂತಿಂತ ನಿರ್ಣಯಗಳನ್ನು ನಾವು ತೆಗೆದುಕೊಂಡಿದ್ದೀವಿ ಅಂತ ಹೇಳಿ ಅದನ್ನು ಕಳಿಸ್ತೀವಿ. ಕಳಿಸಿ ಅದರಲ್ಲಿ ಪರಿಗಣಿಸುವುದಕ್ಕೆ ನಾವು ಆ ಕೆಲಸವನ್ನು ಮಾಡೋಣ. ಮತ್ತು ವಿವಿಧ ಏನು ಜಿಲ್ಲಾ ಏನು ನಮಗೆ ಒಂದು ಹಾಡನ್ನ ರಾಯಚೂರಿನ ಹಾಡು ಅಂತೇಳಿ ಈಗಾಗಲೇ ಒಂದು ತಮ್ಮ ಮನವಿಯನ್ನು ಕೊಟ್ಟಿದ್ರಿ. ಅಯ್ಯಪ್ಪಯ್ಯ ಗುಡ ಅವರು ರಚಿಸಿದ ರಾಯಚೂರು ಲಾವಣ್ಯ ಎಂಬ ಹಾಡನ್ನು ಅದನ್ನ ಈಗ ಪರಿಗಣಿಸೋದಕ್ಕೆ ನಾವು ಖಂಡಿತವಾಗಿ ಅದನ್ನ ಕಳಿಸ್ತೀವಿ. ಅದರ ಜೊತೆ ಬಹಳ ಒಂದು ತಾಸನ್ನ ಸುಮಾರು 8 ಗಂಟೆವರೆಗೆ ಆದ್ರೂ ಕೂಡ ನಮ್ಮ ಸ್ಥಳೀಯರಿಗೆ ಕಾರ್ಯಕ್ರಮಗಳನ್ನು ಕೊಡ್ಬೇಕಂತೇಳಿ ನಾನು ಅದನ್ನ ಖಂಡಿತವಾಗಿ ಬರುವ ದಿನಗಳಲ್ಲಿ ಹೇಳ್ತೀನಿ ಅಂತ ಈ ಸಂದರ್ಭ. ತಾವೇನೋ ಆಸಕ್ತಿಯನ್ನು ವಹಿಸಿ ಯಾರ್ಯಾರೆಲ್ಲ ಕಲಾವಿದರು ಬರ್ಸಿಲ್ಲ ಆ ಕಲಾವಿದರನ್ನ ಬರ್ತೀವಿ. ಮತ್ತು ಕೆಲವು ವೇದಿಕೆಗಳಿಗೆ ನಮ್ಮ ಸಾಹಿತಿಗಳು, ನಮ್ಮ ಜಿಲ್ಲೆಯಲ್ಲಿ ಯಾರಿದ್ದಾರೆ ವಿದ್ವಾಂಸರು, ಸಾಹಿತಿಗಳು, ಹಿರಿಯರು, ಅವರ ಹೆಸರುಗಳನ್ನ ಎಲ್ಲೆಲ್ಲಿ ಅವಕಾಶಗಳಾಗ್ತದ ಅಲ್ಲಿ ಹೆಸರುಗಳನ್ನು ಇಡೋದಕ್ಕೆ ಮತ್ತು ಬ್ಯಾನರ್ಗಳು ಹಾಕುವಂತ ಸಂದರ್ಭದಲ್ಲಿ ಯಾರ್ಯಾರು ಪ್ರಶಸ್ತಿಗಳನ್ನ ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನ ಆಯ್ಕೆ ಆಗಿದ್ದಾರೆ ಅಂತಹ ಮಹಾನ್ ವ್ಯಕ್ತಿಗಳನ್ನ ಹೆಸರುಗಳನ್ನ ಕೂಡ ಖಂಡಿತವಾಗಿ ಮಾಡೋಣ. ಮತ್ತು ಸ್ತಬ್ಧ ಚಿತ್ರಗಳನ್ನ ಈಗ ನಿರ್ಣಯಿಸಿಲ್ಲ, ಅದನ್ನು ಕೂಡ ಈಗ ಒಂದ್ಸಾರಿ ಚರ್ಚೆ ಆಗಿದೆ. ಅಂತ ಸಂದರ್ಭ ಬಂದ್ರೆ ಈ ರಾಯಚೂರು ತಾಲೂಕಿನಲ್ಲಿ ಮತ್ತು ಗ್ರಾಮೀಣ ಕ್ಷೇತ್ರದಲ್ಲಿರುವಂಥದ್ದು ಲಿಂಗಸೂರು ಇರ್ಬೋದು, ಮಸ್ಕಿ ಇರ್ಬೋದು, ಎಲ್ಲ ತಾಲೂಕುಗಳಲ್ಲಿರುವಂತ ಒಂದೊಂದು ಸ್ತಬ್ಧಕ್ಕೆ ಖಂಡಿತವಾಗಿ ನಾವು ಒತ್ತನ್ನು ಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟಿಲ್ಲ ಬೇರೆ ಬೇರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೆಕ್ಸ್ಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕೂಡ ಕೆಲವು ವಿಷಯಗಳನ್ನ ಮಾತಾಡಿ ಬಿಡುವಂಥದ್ದಾಗಿರ್ಬೋದು ಮತ್ತು ಪಾಂಪ್ಲೆಟ್ಗಳಾಗಿರ್ಬೋದು, ನೀವು ಕೂಡ ಅದನ್ನ ಫಾರ್ವರ್ಡ್ ಮಾಡಿ ಹೆಚ್ಚಿಗೆ ಜನರಿಗೆ, ಗ್ರಾಮೀಣ ಪ್ರದೇಶದ ಎಲ್ಲ ಜನತೆಗೆ ತಲುಪಿಸುವಂತ ಕೆಲಸವನ್ನ ನಾವು ಮಾಡಿದ್ರೆ ಖಂಡಿತವಾಗಿ ಈ ಜಿಲ್ಲಾ ಉತ್ಸವವನ್ನು ಯಶಸ್ವಿ ಆಗ್ತದೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, 3 ದಿನಗಳ ನಡೆಯುವಂತಹ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸೋಣ. ಮತ್ತು ಹೆಲಿಕಾಪ್ಟರ್ ಏನು 26ರಿಂದ ಏನು ಹೆಲಿಕಾಪ್ಟರ್ ಅಲ್ಲಿ ಹಾರಾಟದನ್ನ ಪ್ರಾರಂಭ ಆಗ್ತದ. ಆ ದರ ಏನಂತ ಹೇಳ್ತಾ ಇದ್ರೆ ಅದು ದರ, ಯಾಕಂದ್ರೆ ಆ ಹೆಲಿಕಾಪ್ಟರ್ ಮಾಲೀಕರು ಅದನ್ನ ಫಿಕ್ಸ್ ಮಾಡೋದು ಇರ್ತದೆ. ಹಾಗಾಗಿ ನೋಡೋಣ, ಅದ್ರದ್ದು ಏನಾದ್ರು ಕಡಿಮೆ ಏನಾದ್ರು ಆಗ್ತದೆ.
ಅಷ್ಟೇ ಅಲ್ಲದೆ ನಮ್ಮ ಗ್ರಾಮೀಣ ಭಾಗದಲ್ಲಿ ಕೂಡ ಇದು ಆಗ್ಬೇಕು. ಈಗ ನಾವು ಏನ್ ಮಾಡಿದೀವಿ, ಈಗ ನಾಳೆ ಜನವರಿ 26ಕ್ಕೆ ಧ್ವಜಾರೋಹಣ ಆದ್ಮೇಲೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ, ಶಾಲೆಗಳಲ್ಲಿ ಅಲ್ಲಿ ಲೈಟಿಂಗ್ ಹಾಕಿರ್ತಾರೆ. ಅದನ್ನೇ 3 ದಿನ, 3-4 ದಿನ, 31ರವರೆಗೆ ಅದನ್ನೇ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀವಿ. ಹಾಗೇನೆ ನಿಮ್ಮ ನಿಮ್ಮ ಈ ಪಂಚಾಯತಿಯಲ್ಲಿರುವ ದೇವಸ್ಥಾನಗಳು ಇರ್ತವೆ. ಆ ದೇವಸ್ಥಾನಗಳ ತಕ್ಷಣ ಆ ಏರಿಯಾದವರು ಒಂದು ಸಮಿತಿ ಅಂತ ಇರ್ತಾರೆ. ಆ ಉತ್ಸವ ಇದ್ದಾಗ ಆ ದೇವಸ್ಥಾನಗಳನ್ನೆಲ್ಲ ಸಂಪೂರ್ಣವಾಗಿ ಲೈಟಿನಿಂದ ಸಿಂಗಾರ ಮಾಡುವಂಥದ್ದು. ನಮ್ಮ ಬ್ಯಾನರ್ಗಳು ಆಗ್ತವೆ. ಈ ರೀತಿ ನಿಮ್ಮ ವ್ಯಾಪಾರ ಅಂಗಡಿಗಳು ಎಲ್ಲಿದ್ದಾವೆ, ಅವರವರೆಲ್ಲ ಲೈಟ್ ಹಾಕೊಳ್ಳಿ. ಈಗ ನಮ್ಮ ಜಿಲ್ಲೆಗೆ ಯಾವುದೇ ಮೂಲೆಯಿಂದ ಈಗ ಹಾಲು ಜನ ಬರ್ತಾ ಇದ್ದಾರೆ ಅಂದ್ರೆ ತಾಲೂಕ ಎಂಟರ್ ಆಗ್ತಿದ್ದಂಗೆನೆ ನಮ್ಮ.
ಎಲ್ಲ ಪತ್ರಕರ್ತ ಮಿತ್ರರಿಗೆ
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಕೇಂದ್ರ ಸರ್ಕಾರ ವಿಬಿಜಿ ರಾಮ್ಜಿ ಎಂದು ಹೆಸರು ಬದಲಾಯಿಸುವುದು ಮಾತ್ರವಲ್ಲ, ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಒಂದು ಯೋಜನೆಯನ್ನಾಗಿ ಪರಿವರ್ತಿಸುವ ಮೂಲಕ ನಿಷ್ಕ್ರಿಯಗೊಳಿಸುವ ಕುತಂತ್ರ ನಡೆಸಲಾಗಿದೆ ಎಂದು ರಾಯಚೂರು ಲೋಕಸಭಾ ಕ್ಷೇತ್ರದ ಸಂಸದರು ಜಿ ಕುಮಾರ್ ನಾಯ್ಕ ಆರೋಪಿಸಿದರು. ಅವರಿಂದು ತಮ್ಮ ಕಾರ್ಯಾಲಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಲೋಕಸಭೆ ಜಂಟಿ ಸಮಿತಿಗೆ ವಿಬಿಜಿ ರಾಮ್ಜಿ ಪ್ರಸ್ತಾವನೆಯನ್ನು ಚರ್ಚೆಗೆ ಬಿಡದೆ ಮಧ್ಯರಾತ್ರಿ ಕಾಯ್ದೆ ಬದಲಾಯಿಸುವ ಮೂಲಕ ಉದ್ಯೋಗ ಖಾತ್ರಿ ಯೋಜನೆಯ ಮೂಲ ಉದ್ದೇಶ ಮತ್ತು ಗ್ರಾಮೀಣರ ಜನರ ಉದ್ಯೋಗದ ಹಕ್ಕೊತ್ತಾಯಕ್ಕೆ ಚ್ಯುತಿ ಮಾಡಲಾಗಿದೆ. ಉದ್ಯೋಗ ಖಾತ್ರಿ ಯೋಜನೆ ಅಡಿ ಮೂಲಭೂತವಾಗಿ ಜನರು ತಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಉದ್ಯೋಗವನ್ನು ಕೇಳುವ ಧ್ವನಿ ನೀಡಲಾಗಿತ್ತು. ಆದರೆ ಮೂಲ ಕಾಯ್ದೆಯನ್ನು ಪ್ರಸ್ತುತ ಕೇವಲ ಒಂದು ಯೋಜನೆಯ ರೂಪದಲ್ಲಿ ಬದಲಾಯಿಸಲಾಗಿದೆ. ಇದರಿಂದ ಗ್ರಾಮೀಣ ಪ್ರದೇಶದ ಜನರ ಉದ್ಯೋಗದ ಹಕ್ಕು ಕಸಿದುಕೊಂಡಂತಾಗಿದೆ.
ಇದರ ಹಿಂದಿನ ಒಂದು ತಾತ್ಪರ್ಯವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮನ್ನು ಆಳ್ತಾ ಇರುವಂಥದ್ದು ನಾವೇ ಕೊಟ್ಕೊಂಡಿರುವಂಥ ಒಂದು ಕಾನ್ಸ್ಟಿಟ್ಯೂಷನ್. ನಮ್ಮ ಏನು ಸಂವಿಧಾನ ಇದೆ, ನಮಗೆ ನಾವೇ ಕೊಟ್ಕೊಂಡಿರುವಂಥದ್ದು ಕಾನ್ಸ್ಟಿಟ್ಯೂಷನ್. ಕಾನ್ಸ್ಟಿಟ್ಯೂಷನಲ್ಲಿ ಫಂಡಮೆಂಟಲ್ ರೈಟ್ಸ್ ಇದ್ದಾವೆ, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಇದ್ದಾವೆ. ಫಂಡಮೆಂಟಲ್ ರೈಟ್ಸ್ ಅಂತ ಹೇಳಿದ್ರೆ ಪ್ರತಿಯೊಬ್ಬ ನಾಗರಿಕನಿಗೂ ಯಾವ ರೀತಿಯ ಒಂದು ಹಕ್ಕಿದೆ ಅನ್ನೋದ್ರ ಬಗ್ಗೆ ನಾವು ವಿಶದವಾಗಿ ಅದರೊಳಗೆ ನೋಡಿದ್ದೀವಿ. ಆದರೆ ಈ ಫಂಡಮೆಂಟಲ್ ರೈಟ್ಸ್ನ ನಾವು ಅರ್ಥೈಸ್ಕೊಳ್ಬೇಕು ಅಂತ ಹೇಳಿದ್ರೆ ಅಥವಾ ನಮಗೆ ತೊಂದರೆ ಆದರೆ ಏನಾದರೂ ಮಾಡಬೇಕು ಅಂತ ಹೇಳಿದ್ರೆ ನಾವು ಕೋರ್ಟ್ ಮೆಟ್ಲನ್ನೇ ಏರಬೇಕಾಗ್ತದೆ, unless there is a specific act to implement that fundamental right.
ಇದನ್ನ ಹಲವಾರು ವರ್ಷಗಳ ಕಾಲ, ಹಲವಾರು ದಶಕಗಳ ಕಾಲ ಇದ್ರ ಬಗ್ಗೆ ಯಾರೂ ಅದ್ರ ಬಗ್ಗೆ ಚಿಂತನೆ ಮಾಡಿರಲಿಲ್ಲ. UPA ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ರೈಟ್ ಟು ಲೈಫ್, ಜೀವಿಸುವ ಹಕ್ಕು, ಇದಕ್ಕೆ ಒಂದು ಅರ್ಥ ಕೊಡಬೇಕು ಅಂತ ಹೇಳಿದ್ರೆ ಯಾರನ್ನು ನೋಡ್ಬೇಕು? ನನ್ನಂತ ನೋಡಿ ಅವರು ರೈಟ್ ಟು ಲೈಫ್ ಏನು ಕೊಡೋದು ಬೇಕಾಗಿಲ್ಲ. ಉದ್ಯೋಗಪತಿ ನೋಡ್ಬಿಟ್ಟು ಕೊಡೋದು ಬೇಕಾಗಿಲ್ಲ. ದೊಡ್ಡ ಜಮೀನ್ದಾರ್ ನೋಡಿ ಕೊಡೋದು ಬೇಕಾಗಿಲ್ಲ. ರೈಟ್ ಟು ಲೈಫ್ ಯಾರಾದ್ರೂ ಅರ್ಥ ಬರಬೇಕು ಅಂತ ಹೇಳಿದ್ರೆ ಕೃಷಿಕರಿಗೆ, ಕೃಷಿ ಕಾರ್ಮಿಕರಿಗೆ, ಕೂಲಿಕಾರರಿಗೆ, ಯಾವುದೇ ಸಂಪನ್ಮೂಲ ಇಲ್ಲದೆ ಇರುವಂಥದ್ದು, ಯಾವುದೇ ಉದ್ಯೋಗ ನಿಖರತೆ ಇಲ್ಲದೆ ಇರುವಂಥವ್ರಿಗೆ ಈ ಒಂದು ರೀತಿಯ ಒಂದು ರೈಟ್ ಟು ಲೈಫ್ಗೆ ಮೀನಿಂಗ್ ಕೊಡಬೇಕು ಅಂತ ಹೇಳಿದ್ರೆ ಏನಾದ್ರೂ ಒಂದು ಕಾನೂನು ಮಾಡಬೇಕು ಅಂತ ಆವಾಗ ತಲೆಗೆ ಬಂದು ಈ ಕಾನೂನನ್ನು ಮಾಡಿರುವಂಥದ್ದು National Rural Employment Guarantee Act. ಇದನ್ನ ಒಂದು ರೀತಿ ಕಾರ್ಯಕ್ರಮವಾಗಿ ನೀವು ನಡೆಸ್ತಾ ಇರ್ಲಿಲ್ವೇ ಇಷ್ಟು ವರ್ಷ, 4-5 ದಶಕಗಳ ಕಾಲ ಅಂತ ಹೇಳಿದ್ರೆ ಹೌದು, ನಡೆಸ್ತಾ ಇದ್ದೆ. ನನಗೆ ಗೊತ್ತಿರೋ ಹಾಗೆ ನಾನು ಚಿಕ್ಕ ಅಧಿಕಾರಿ ಆಗಿದ್ದ ಸಂದರ್ಭದಲ್ಲಿ ಎಂಪ್ಲಾಯ್ಮೆಂಟ್ ಅಶ್ಯೂರೆನ್ಸ್ ಸ್ಕೀಮ್ ಅವನ್ನೆಲ್ಲ ನಡೆಸ್ತಾ ಇದ್ದೆ. ನಿಮಗೂ ಬಹಳಷ್ಟು ಜನಕ್ಕೆ ಅದರ ಬಗ್ಗೆ ಅರಿವಿರ್ತದೆ. ಎಂಪ್ಲಾಯ್ಮೆಂಟ್ ಅಶ್ಯೂರೆನ್ಸ್ ಸ್ಕೀಮ್ ಅಂತ ಒಂದು ಸ್ಕೀಮ್ ಇತ್ತು. ಅದು ಕೂಡ ಡಿಮಾಂಡ್ ಡ್ರಿವನ್ ಸ್ಕೀಮ್ ಇತ್ತು. ಡಿಮಾಂಡ್ ಡ್ರಿವನ್ ಅಂತ ಹೇಳಿದ್ರೆ ಕೇಳಿದಾಗ ಕೊಡುವಂತ ಸ್ಕೀಮ್ ಇತ್ತು. ಅದಕ್ಕಿಂತ ಮುಂದೆ ಹೋಗಿ ಈಗ ಸರ್ಕಾರಗಳು ಇದರಲ್ಲಿ ಆಟ ಆಡಬಾರದು ಅಂದ್ರೆ ಕೊನೆಗೆ ನಾನು ಕೊಟ್ಟಷ್ಟು, ಡಿಮಾಂಡ್ ಅಂತ ಪುಸ್ತಕದಲ್ಲಿ ಬರೆದಿದ್ರು ಕೂಡ ನಾನು ಕೊಟ್ಟಷ್ಟು ಆಗುತ್ತೆ, ಇಲ್ಲವ್ರಿಲ್ಲ. There should be a peace in the society, there should be a understanding in the society. ನೀವು ಇದು ಮಾಡಕ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಆಯ್ತು ನೀನು ಮಾಡು ಅಂತ ಹೇಳಕ್ಕೆ ನಾನು ಎಡಪಂಥೀಯನಾಗ್ಲಿ ಅಥವಾ ಕಾಂಗ್ರೆಸ್ ಆಗ್ಲಿ ಅಥವಾ ಇನ್ನೇನೋ ಆಗಿ ಆಯ್ತು ನೀನು ಮಾಡು ಅಂತ ಹೇಳುವಂತ ಮನಸ್ಥಿತಿ ನನಗಿರ್ಬೇಕಲ್ಲ ಒಂದು ಸಮಾಜದಲ್ಲಿ. ಇವತ್ತು ನೀವು ಅದಕ್ಕೆ ಅನುಕೂಲವಾಗಿರುವಂತ ವಾತಾವರಣ ಕಲ್ಪಿಸಿದ್ದೀರಾ? ಏನ್ ಕಲ್ಪಿಸಿದ್ದೀರಾ? ಅತ್ಯಂತ ಕಡೆಯಲ್ಲಿರುವಂತ ಮನುಷ್ಯನಿಗೆ ಮಾಡಿರುವಂತ ಕಾರ್ಯಕ್ರಮವನ್ನು ಕೂಡ ಹೇಳ್ಕೊಂಡಿದ್ದೀರಿ. Completely you taken back. ಎರಡನೇ ಕಾನೂನು ಏನ್ ಮಾಡಿದ್ದೀರಲ್ಲ, ಅದೇನ್ ಕಾನೂನು ಮಾಡಿದ್ದಾರೆ ಅದು ಹೆಸರು ಹೇಳಕ್ ಬರಲ್ಲ ನಮಗೆ. ಬೈ ಇನ್ನೊಂದು as an aside, I have been telling them, and Tamil Nadu, some of the MP, especially Kanimozhi, has been very, very strongly opposing to this. Every program, everything is spoken in Hindi only. ನಿಮಗೆ ಕಾರ್ಯಕ್ರಮಗಳನ್ನ ಹೆಸರಿಡೋದೇ ನಿಮಗೆ ಚಾಳಿ ಇತ್ತು ಅಂತ ಹೇಳಿದ್ರೆ ಕನ್ನಡದಲ್ಲಿ ಒಂದೆರಡು ಹೆಸರಿಡಿ, ತಮಿಳಿನಲ್ಲಿ ಒಂದೆರಡು ಹೆಸರಿಡಿ.
ಈಗ ಇಲ್ಲಿ ನೀವು ಡಾಕ್ಯುಮೆಂಟ್ ಕೊಟ್ಟಾಗ ಇದು ನಿಮಗೆ.
ದೇವದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕರೆಮ್ಮ ಜಿ ನಾಯಕ ಬೆಂಬಲಿಗರು ತಾಲೂಕಿನಲ್ಲಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಸಂಘಟಕರು, ಹೋರಾಟಗಾರರಿಗೆ ಜೀವ ಬೆದರಿಕೆ ಹಾಕುತ್ತಿದ್ದಾರೆ ಎಂದು ಭೀಮಾ ಆರ್ಮಿ ತಾಲೂಕು ಅಧ್ಯಕ್ಷರಾದ ವಿಶ್ವನಾಥ ಬಲಿದವ್ ಗಂಭೀರ ಆರೋಪಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಲೀಗಲ್ ನೋಟಿಸ್ ಕಳಿಸುವ ಮೂಲಕ ಭಯದ ವಾತಾವರಣ ನಿರ್ಮಿಸುತ್ತಿದ್ದು, ಇದು ತುಘಲಕ್ ಮತ್ತು ನಿರಂಕುಶ ಆಡಳಿತದ ಪರಾಕಾಷ್ಠೆಯಾಗಿದೆ ಎಂದರು. ದೇವದುರ್ಗ ತಾಲೂಕಿನಲ್ಲಿ ಟೋಲ್ ಬಂದ್ ಮಾಡದ ವಿಚಾರದಲ್ಲಿ ಶಾಸಕರೇ ಪೊಲೀಸರ ಮೇಲೆ ಹಲ್ಲೆ ನಡೆಸಿ ಟೋಲ್ ಧ್ವಂಸ ಮಾಡಿರುವ ಘಟನೆ ನಡೆದಿದ್ದು, ಅದನ್ನು ಪ್ರಶ್ನಿಸಿದವರ ಮೇಲೆಯೇ ಈಗ ಜೀವ ಬೆದರಿಕೆ ಹಾಕಲಾಗುತ್ತಿದೆ.
ಸುಳ್ಳು ಪ್ರಕರಣ ದಾಖಲಿಸುವುದಾಗಿ ಹೆದರಿಸಲಾಗುತ್ತಿದೆ. ಶಾಸಕರನ್ನು ಪ್ರಶ್ನಿಸಿದರೆ ಜೀವ ಸಹಿತ ಬಿಡುವುದಿಲ್ಲವೆಂದು ಬೆಂಬಲಿಗರಿಂದ ತಡರಾತ್ರಿ ಕರೆಗಳು ಬರುತ್ತಿವೆ. ಫೇಸ್ಬುಕ್ ನಕಲಿ ಖಾತೆಗಳ ಮೂಲಕ ಹಣದ ಆಮಿಷ, ಅಶ್ಲೀಲ ಪದ ಬಳಸಿ ಜೀವ ಬೆದರಿಕೆ ಹಾಕಲಾಗುತ್ತಿದೆ. ಶಾಸಕರ ಮಗನಿಂದಲೇ ಮಾನನಷ್ಟ ಮೊಕದ್ದಮೆ ಹಾಕುವ ಪ್ಲಾನ್ ನಡೆಯುತ್ತಿದೆ ಎಂಬ ಮಾತು ಕೇಳಿ ನಾನು ನಂಬಿರಲಿಲ್ಲ. ಆದರೆ ಲೀಗಲ್ ನೋಟಿಸ್ ನೀಡಿ ಬೆದರಿಸಿದ ನಂತರ ನಂಬಲೇಬೇಕಾಯಿತು ಎಂದು ತಿಳಿಸಿದರು. ಚುನಾವಣೆ ಸಮಯದಲ್ಲಿ ನಾನು ಗೆದ್ದರೆ ಅಧಿಕಾರವನ್ನು ನಿಮ್ಮ ಮನೆಗೆ ತರುತ್ತೇನೆ, ಅಕ್ರಮ ಚಟುವಟಿಕೆಗಳನ್ನು ಸಂಪೂರ್ಣ ಬಂದ್ ಮಾಡುತ್ತೇನೆ.
ಇತ್ತೀಚೆಗೆ ನಮ್ಮ ದೇವದುರ್ಗ ತಾಲೂಕಿನ ಶಾಸಕರಾದ ಮಾನ್ಯ ಕರೆಮ್ಮಜಿ ನಾಯಕ್ ಅವರು ಟೋಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರವನ್ನ ತುಗ್ಲಕ್ ಸರ್ಕಾರ ನಿರಂಕುಶ ಆಡಳಿತ ಮಾಡ್ತಾ ಇದೆ ಅಂತ ಹೇಳಿದರು. ಆದರೆ ನಿಜವಾಗಿಯೂ ನಮ್ಮ ತಾಲೂಕಿನಲ್ಲಿ ತುಗ್ಲಕ್ ಆಡಳಿತ ಮತ್ತೆ ನಿರಂಕುಶ ಆಡಳಿತ ಆರಂಭ ಮಾಡಿದ್ದು ಮಾನ್ಯ ಶಾಸಕರು. ಯಾಕಂತ ಹೇಳಿದ್ರೆ ಆರಂಭದಲ್ಲಿ ಅವರು ಗೆಲುವು ಸಾಧಿಸಿದ ಆರಂಭದಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡಿದರು. ನಂತರ ಯಾವುದು ಟೋಲ್ ಗೇಟ್ ಅನ್ನು ಧ್ವಂಸ ಮಾಡಿದರು. ನಂತರ ಆಡಳಿತಾತ್ಮಕವಾಗಿ ಪ್ರಶ್ನೆ ಮಾಡಿದವರಿಗೆ ನಿರಂತರವಾಗಿ ಅವ್ರ ಬೆಂಬಲಿಗರ ಮೂಲಕ ರಾತ್ರಿ ಹೊತ್ತು ಶಾಸಕರ ಬಗ್ಗೆ ಬರಿಬೇಡ ಅಂತೇಳಿ ಬೆದರಿಸೋದಾಗಿರ್ಬೋದು, ಮತ್ತೆ ಫೇಸ್ಬುಕ್ ಅಲ್ಲಿ ನಕಲಿ ಐಡಿ ಮೂಲಕ ಈ ತರ ಹಣದ ಆಮಿಷ ಒಡ್ಡಿ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ನಾವು ಬರಿಬೇಡ್ರಿ, ಶಾಸಕರ ಬಗ್ಗೆ ಬರಿಬೇಡ್ರಿ ಅಂತಂತೇಳಿ ಬೆದರಿಸೋದಾಗಿರ್ಬೋದು, ಮತ್ತೆ ಲೀಗಲ್ ನೋಟಿಸ್ ಮುಖಾಂತರ ಅವರು ಯಾವುದೇ ರೀತಿಯಿಂದ ಒಂದು ಆಡಳಿತಾತ್ಮಕವಾಗಿ ಪ್ರಶ್ನೆ ಮಾಡೋದವರಿಗೆ ಒಂದು ಧ್ವನಿಯನ್ನ ಹತ್ತಿಕ್ಕುವಂತ ಕೆಲಸ ಮಾಡ್ತಿದ್ದಾರೆ. ನಾವು ಕೇಳ್ತಾ ಇರೋದೇನಂತಂದ್ರೆ, ದೇವದುರ್ಗ ತಾಲೂಕಿನಲ್ಲಿ ನೀವು ಆರಂಭದಲ್ಲಿ ನೀಡಿದ ಭರವಸೆಗಳೇನು? ಒಂದು ಪುಟ್ಟಿ ಮರಳು ಒಯ್ಯಕ ಬಿಡಲ್ಲ, ಅಕ್ರಮ ದಂಧೆಗಳು ಮಾಡಕ್ ಬಿಡಲ್ಲ ಅಂತ ಹೇಳಿದವರು ಇವಾಗ ಏನ್ ಮಾಡ್ತಾ ಇದ್ದಾರೆ? 2023-24ನೇ ಸಾಲಿನಲ್ಲಿ ಬಂದಂತ ಅನುದಾನದಲ್ಲಿ ಕಾಮಗಾರಿಗಳು ಇನ್ನೂ ಸಹ ಪೂರ್ಣಗೊಂಡಿಲ್ಲ. ಪೂರ್ಣಗೊಂಡು ಕೆಲವೇ ಕೆಲವು ಕಾಮಗಾರಿಗಳಲ್ಲಿ ಕಳಪೆಯಾಗಿವೆ. ಕೆಲವೇ ಕೆಲವು ಕಾಮಗಾರಿಗಳು ಕಳಪೆ ಆದರೂ ಕೂಡ ಅದರಲ್ಲಿ ಬಹಳಷ್ಟು ಕಡೆ ನಮ್ಮ ದೇವದುರ್ಗ ತಾಲೂಕಿನಲ್ಲಿ ಮಹಿಳೆಯರಿಗೆ ಈವರೆಗೂ ಕೂಡ ಶೌಚಾಲಯ ಇಲ್ಲದೆ ಗಂಭೀರ ಪರಿಸ್ಥಿತಿ ಇದೆ. ಅವರಿಗೆ ಅವರು ಅಭಿವೃದ್ಧಿ ಯಾವ್ದಂತಂದ್ರೆ ಅವ್ರ ಮನೆಗೆ ರಸ್ತೆಗೆ ಹೋಗುವ ಒಂದು ಲೈಟ್ ಹಾಕ್ಸಿದ್ದೇ ಅವ್ರು ದೊಡ್ಡ ಸಾಧನೆ ಅಂತ ಹೇಳಿ ಹೇಳ್ಕೊಳ್ತಾ ಇದ್ದಾರೆ. ಇವತ್ತಿಗೂ ಸಹ ಶುದ್ಧ ಕುಡಿ ನೀರಿನ ಘಟಕಗಳಿಲ್ಲ, ಸಿಸಿ ರಸ್ತೆ ಇಲ್ಲ, ಶಾಲಾ ಕಟ್ಟಡಗಳಲ್ಲಿ ಗಂಭೀರ ಪರಿಸ್ಥಿತಿಗಳು, ಯಾವುದೇ ಕಾಮಗಳು ಪೂರ್ಣಗೊಂಡಿಲ್ಲ. ನಾವು ಇದನ್ನ ಪ್ರಶ್ನೆ ಮಾಡಿದ್ರೆ ಸಂಘಟನೆಗಾರರಿಗೆ, ಹೋರಾಟಗಾರರಿಗೆ ಅವರು ಒಂದು ಧ್ವನಿ ಹತ್ತಿಕ್ಕುವಂತ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇವತ್ತು ನಾವು ಇವರು ಒಂದು ಶಾಸಕರಾಗಿ ಈ ತರ ಮಾಡ್ತಿದ್ದಾರೆ. ಹಿಂದೆ ಇಂದಿರಾ ಗಾಂಧಿ ಅವರು ತಮ್ಮ ಆಡಳಿತ ಅವಧಿಯಲ್ಲಿ KR Lakshman ಅಂತ ಅವರು ಒಬ್ಬರಿದ್ರು. ಅವರು ವ್ಯಂಗ್ಯ ಚಿತ್ರದ ಮೂಲಕ ಅವರು ಆಡಳಿತಾತ್ಮಕವಾಗಿ ಅವ್ರನ್ನ ಪ್ರಶ್ನೆ ಮಾಡ್ತಿದ್ರು. ಅದನ್ನ ಇಂದಿರಾ ಗಾಂಧಿ ಅವರೇ ವೈಯಕ್ತಿಕವಾಗಿ ತೆಗೆದುಕೊಳ್ಳದೆ ಅದನ್ನ ಅವರು ಒಂದು ಇದು ಸಹಜ ಪ್ರಕ್ರಿಯೆ, ಇದು ಪ್ರಜಾಪ್ರಭುತ್ವ ಸಹಜ ಗುಣ ಅಂತ ಹೇಳಿ ಅದನ್ನ ಸ್ವಾಗತ ಮಾಡಿ ಅವರಿಗೆ ಒಂದು ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮ ದೇವದುರ್ಗ ತಾಲೂಕಿನಲ್ಲಿ ಏನಾಗ್ತದೆ ಅಂತಂದ್ರೆ ನಿರಂಕುಶ ಆಡಳಿತ, ತುಗ್ಲಕ್ ಒಂದು ಆಡಳಿತವನ್ನ ಶಾಸಕರು ಕರೆಂಜಿ ನಾಯಕ್ ಅವರು ಮಾಡ್ತಿದ್ದಾರೆ.
ನಾನು ನನಗೆ ಜೀವ ಬೆದರಿಕೆ ಇರುವುದರಿಂದ ನಾನು SP ಅವರಿಗೆ, ಮಾನ್ಯ ಬೆಂಗಳೂರು DGP ಅವರಿಗೆ, ಸಭಾಧ್ಯಕ್ಷರು ಕೂಡ ನಾನು ದೂರನ್ನ ಸಲ್ಲಿಸಿದ್ದೇನೆ. ಪೊಲೀಸರು ಈ ಬಗ್ಗೆ ಯಾವುದೇ ಕೂಡ ಅವ್ರ ಬಗ್ಗೆ ಕ್ರಮ ಕೈಗೊಳ್ತಿಲ್ಲ. ನಾವು ಮುಂದಿನ ದಿನಮಾನಗಳಲ್ಲಿ ಇವ್ರ ಮೇಲೆ ನಾವು ನಿರಂತರ ಈ ಸುಳ್ಳು ಭರವಸೆಗಳನ್ನ ಏನ್ ಜನರಿಗೆ ವಂಚಿಸಿ ಇವ್ರು ಏನ್ ಶಾಸಕರಾಗಿದ್ದಾರೆ, ಆ ಭರವಸೆ ಈಡೇರುವವರೆಗೂ ನಾವು ಪ್ರಶ್ನೆ ಮಾಡ್ತಾ ಇರ್ತೀವಿ. ಚುನಾವಣೆಯಲ್ಲಿ ಇವರಿಗೆ ತಕ್ಕ ಒಂದು ಪಾಠವನ್ನ ಕಲಿಸುವ ಕೆಲಸ ನಾವೆಲ್ಲ ಹೋರಾಟಗಾರರು ಸೇರಿ ಮಾಡ್ತೇವೆ.
ನಗರದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಗಾಯತ್ರಿ ಭವನ ಕಟ್ಟಡಕ್ಕೆ 50 ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡುವಂತೆ ಅಖಿಲ ಕರ್ನಾಟಕ ಬ್ರಹ್ಮ ಮಹಾಸಭಾದಿಂದ ಸಂಸದ ಜಿ ಕುಮಾರ್ ನಾಯಕರಿಗೆ ಮನವಿ ಸಲ್ಲಿಸಲಾಯಿತು. ಗಾಯತ್ರಿ ಭವನ ಎಂಬ ಸಮುದಾಯ ಭವನದ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದ್ದು, ಪ್ರಸ್ತುತ ಕಟ್ಟಡವು ಮೇಲ್ಛಾವಣಿ ಹಂತಕ್ಕೆ ತಲುಪಿದೆ. ಮುಂದಿನ ಹಂತದ ಕಟ್ಟಡ ನಿರ್ಮಾಣ, ಒಳಾಂಗಣ ವ್ಯವಸ್ಥೆ ಹಾಗೂ ಅಗತ್ಯ ಸೌಲಭ್ಯಗಳ ಅಭಿವೃದ್ಧಿಗಾಗಿ ಹೆಚ್ಚಿನ ಆರ್ಥಿಕ ನೆರವು ಅಗತ್ಯವಿದ್ದು, ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಸಂಬಂಧಪಟ್ಟ ಯೋಜನೆಯಡಿ ಅಥವಾ ಸಂಸದರ ನಿಧಿಯಿಂದ 50 ಲಕ್ಷ ರೂಪಾಯಿ ಅನುದಾನ ನೀಡುವಂತೆ ಮನವಿ ಸಲ್ಲಿಸಲಾಯಿತು. ನಿರ್ಮಾಣವಾಗುತ್ತಿರುವ ಗಾಯತ್ರಿ ಭವನವು ಮುಂದಿನ ದಿನಗಳಲ್ಲಿ ಸಾಮಾಜಿಕ ಸಭೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಹಾಗೂ ಶೈಕ್ಷಣಿಕ ಚಟುವಟಿಕೆಗಳು ಮತ್ತು ಸಾರ್ವಜನಿಕ ಹಿತದ ಕಾರ್ಯಕ್ರಮಗಳಿಗೆ ಕೇಂದ್ರ ಬಿಂದುವಾಗಲಿದೆ. ಈ ಕಟ್ಟಡ ಪೂರ್ಣಗೊಂಡಲ್ಲಿ ನಗರ ಮತ್ತು ಜಿಲ್ಲೆಯ ಜನತೆಗೆ ಮಹತ್ವದ ಸಮುದಾಯ ಸೌಕರ್ಯ ದೊರೆಯಲಿದೆ ಎಂದು ಮನವಿಯಲ್ಲಿ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಪ್ರಮುಖರಾದ ವೇಣುಗೋಪಾಲ್ ಇನಾಂದರ, ವೆಂಕಟೇಶ ದೇಸಾಯಿ, ರಮೇಶ್ ಕುಲಕರ್ಣಿ, ಅನಿಲ್ ಕುಮಾರ್ ಗಾರಲದಿನ್ನಿ, ವಿನೋದ್ ಕುಮಾರ್ ಸಾಗರ, ರಮೇಶ್ ಬದರ್ಲಿ, ಪಾಂಡುರಂಗ ಕುರ್ಡಿ, ಜಯಕುಮಾರ್ ಗಬ್ಬೂರ್, ರಾಮರಾವ್ ಗಣೇಕಲ್, ಪ್ರವೀಣ್ ಕುಮಾರ್ ಜಾಗೀರಾದರ್, ಸುಬ್ಬರಾವ್ ಕುಲಕರ್ಣಿ ಸೇರಿದಂತೆ ಮಹಾಸಭಾದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು.
ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಯಚೂರು ಶಾಖೆಯ ವತಿಯಿಂದ ಈ ಮೂಲಕ ವಿಸ್ತೃತವಾಗಿ ವಿನಮ್ರವಾಗಿ ಕೇಳಿಕೊಳ್ಳುವುದೇನೆಂದರೆ, ರಾಯಚೂರು ನಗರದಲ್ಲಿ ನಮ್ಮ ಸಂಘಟನೆಯ ಅಧೀನದ ಗಾಯತ್ರಿ ಭವನ ಎಂಬ ಸಮುದಾಯ ಭವನ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದ್ದು, ಪ್ರಸ್ತುತ ಅದು ಮೇಲ್ಛಾವಣಿ ಹಂತಕ್ಕೆ ತಲುಪಿದೆ. ಮುಂದಿನ ಹಂತದ ಕಟ್ಟಡ ನಿರ್ಮಾಣ, ಒಳಾಂಗಣ ವ್ಯವಸ್ಥೆ ಹಾಗೂ ಸೌಲಭ್ಯಗಳ ಅಭಿವೃದ್ಧಿಗಾಗಿ ಹೆಚ್ಚಿನ ಆರ್ಥಿಕ ಸಹಾಯ ಅಗತ್ಯವಿದೆ. ಈ ಗಾಯತ್ರಿ ಭವನವು ಮುಂದಿನ ದಿನಗಳಲ್ಲಿ ಸಾಮಾಜಿಕ ಸಭೆಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಮತ್ತು ಶೈಕ್ಷಣಿಕ ಚಟುವಟಿಕೆಗಳು, ಸಾರ್ವಜನಿಕ ಹಿತಾಸಕ್ತ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದೇವೆ. ಇವೆಲ್ಲವಕ್ಕೂ ಕೇಂದ್ರವಾಗಿರುವ ಮಹತ್ವದ ಈ ಸಮುದಾಯ ಸೌಲಭ್ಯಗಳನ್ನು ಹೊಂದಬೇಕಾಗಿದೆ. ಆದ್ದರಿಂದ ಮಾನ್ಯರೇ, ಈ ಜನೋಪಯೋಗಿ ಕಟ್ಟಡ ನಿರ್ಮಾಣಕ್ಕೆ ನಿಮ್ಮ ಗೌರವಾನ್ವಿತ ನಿಧಿಯಿಂದ ಮತ್ತು ಸಂಬಂಧಪಟ್ಟ ಯೋಜನೆ ಅಡಿಯಲ್ಲಿ ಅನುದಾನ ಮಂಜೂರು ಮಾಡಿ ದಯವಿಟ್ಟು ನಮ್ಮ ಮನವಿಯನ್ನು ಸಹಾನುಭೂತಿಯಿಂದ ಪರಿಗಣಿಸಿ ಸಹಕಾರ ನೀಡಬೇಕಂತ ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ.
ಹಿರಿಯರು ಬಂದಿದ್ದೀರಿ ಮತ್ತು ಕಾರ್ಯಕ್ರಮ ಏನು ಮಾಡ್ತೀವಿ ಅನ್ನೋದನ್ನ ಹೇಳಿದ್ದೀರಿ. ಖಂಡಿತವಾಗಿ ಇದಕ್ಕೆ ನಾವು ಸಪೋರ್ಟ್ ಮಾಡೋಣ. ಬೇರೆ ಯಾವ ರೀತಿ ಅನುದಾನ ಬೇರೆ ಯಾವ ಸ್ಕೀಮ್ನೆಲ್ಲಾದ್ರೂ ಆಗುತ್ತಾ ಅದನ್ನು ಕೂಡ ಪರಿಶೀಲನೆ ಮಾಡ್ತೀವಿ. MP LADS ಜೊತೆಗೆ, MP LADS ನಿಮಗೆ ಗೊತ್ತಿದೆ, ಲಿಮಿಟೆಡ್ ವಾಟೆವರ್ that ಇದೆ, ಡೆಫಿನೆಟ್ಲಿ ಸಪೋರ್ಟ್.
ನೀವು ಮಾಡೋ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ತೀರಿ ಅಂತೇಳಿ ನನಗೆ ನಂಬಿಕೆ ಇದೆ. ಅದರಿಂದ ಖಂಡಿತವಾಗಿ ನಮಗೆ ಸಪೋರ್ಟ್ ಮಾಡೋಕ್ಕೆ ನಮ್ಗೆ ಯಾವುದೋ ಒಂದು
ಸ್ಟೇಟ್ ಗೌರ್ಮೆಂಟ್ ಕೊಡ್ತಾ ಇದ್ದಾರೆ sir. State government fund budget ನಲ್ಲಿ ಬರ್ತಾ ಇದೆ ಸರ್, ಬ್ರಾಹ್ಮಣ ಸಮಾಜ ಫಂಡ್ ಅಂತಂದು.
ಇದು ಡೆವಲಪ್ಮೆಂಟ್
ಅಭಿವೃದ್ಧಿ
ಮಾಡಿದ್ದಾರೆ, ಅಭಿವೃದ್ಧಿ ಮಂಡಳಿ ಮಾಡಿದ್ದಾರೆ.
ಮಾಡಿದ್ದಾರೆ.
ಮಾಡಿ
ಆ ಅಭಿವೃದ್ಧಿ ನಮ್ಮ ಹಿಂದುಳಿದ ಇದಕ್ಕೆ ಬರ್ತಾ ಇಲ್ಲ ಸ್ವಲ್ಪ.